ಮೆಟ್ರೋ ದರ ಏರಿಕೆ ವಿಚಾರ ಇದೀಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. bjp ನಂತರ ಇದೀಗ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಹಲವು ಮೆಟ್ರೋ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದರೆ, ಇತ್ತ BMRCL ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಕಣ್ಣೊರೆಸಿದೆ.
Namma metro ಸಿಲಿಕಾನ್ ಸಿಟಿ Bengaluru ಜನರ ಸಂಚಾರಿಯ ಜೀವನಾಡಿ. ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಜನರು ಪ್ರಯಾಣ ಮಾಡ್ತಾ ಇದ್ರು. ಆದ್ರೀಗ BMRCL ಕೊಟ್ಟ ದರ ಏರಿಕೆ ಶಾಕ್ಗೆ namma metro ವಿರುದ್ಧ ಪ್ರಯಾಣಿಕರು ರೊಚ್ಚಿಗೆದ್ದಿದ್ದಾರೆ. Namma metro ಡಲ್, ಬಿಎಂಟಿಸಿ ಫುಲ್. Namma metro ticket ದರ ದುಪ್ಪಟ್ಟಾಗಿದ್ದು ಜನರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ಹೀಗಾಗಿ ಮೆಟ್ರೋದಲ್ಲಿ ಸಂಚಾರ ಮಾಡ್ತಿದ್ದವರು ಇದೀಗ ಬಿಎಂಟಿಸಿ ಬಸ್ ಹತ್ತುತ್ತಿದ್ದಾರೆ. ಇದರಿಂದಾಗಿ ಬಿಎಂಟಿಸಿಯಲ್ಲಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ. ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ವಿಭಿನ್ನ ಪ್ರತಿಭಟನೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದರು. Bengaluru ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನಗರದ ಹಲವು ಮೆಟ್ರೋ ನಿಲ್ದಾಣದ ಮುಂದೆ ಪ್ರೊಟೆಸ್ಟ್ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೇಂದ್ರ ಸರ್ಕಾರ ರಚಿಸಿರುವ ಸಮಿತಿಯ ಶಿಫಾರಸಿನಂತೆ ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಕೆ ಮಾಡಿದೆ ಅಂತ ಕಿಡಿಕಾರಿದ್ರು. ಇನ್ನು namma metro ವಿಚಾರದಲ್ಲಿ bjp ರಾಜಕಾರಣ ಮಾಡ್ತಾ ಇದೆ ಅಂತ ಕೇಸರಿ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟರು.
ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರ್. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ BMRCL ಇದೀಗ ಕಣ್ಣು ಒರೆಸುವ ತಂತ್ರ ಮಾಡಿದೆ. ಸ್ಮಾರ್ಟ್ ಕಾರ್ಡ್ಗೆ 5%ರಷ್ಟಿದ್ದ ರಿಯಾಯಿತಿ ದರ 10%ಕ್ಕೆ ಏರಿಕೆ ಮಾಡಿದೆ.
ಸ್ಮಾರ್ಟ್ ಕಾರ್ಡ್ ಮೇಲೆ ಮೊದಲಿಂದ ಅದು ಡಿಸ್ಕೌಂಟ್ 5% ಏನಿದೆ ಅದನ್ನ ಮುಂದುವರಿಸಿದ್ದಾರೆ. ಅದರಿಂದಲೇ ಇತ್ತ ಅಡಿಷನಲ್ 5% ಏನಿದೆ ಅದರಿಂದ ನೀವು ಆಫ್ ಪೀಕ್ ಅವರ್ ಟ್ರಾವೆಲ್ ಮಾಡಿದ್ರೆ ಇವಾಗ ಒಟ್ಟಾಗಿ ನಿಮ್ಗೆ 10% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಈ ಪೀಕ್ ಅವರ್ ಅನ್ನು ಕೂಡ ಅವರು ಡಿಫೈನ್ ಮಾಡಿದ್ದಾರೆ, ಸದ್ಯಕ್ಕೆ ಡಿಫೈನ್ ಮಾಡಿದ್ದಾರೆ. ಅದು ಇದು ಬೆಳಗ್ಗೆ ನಮ್ಮ ಟ್ರೈನ್ ಸರ್ವಿಸಸ್ ಯಾವಾಗ ಶುರು ಆಗುತ್ತೆ ಅಲ್ಲಿಂದ 8 ಗಂಟೆ ತನಕ, ಆಮೇಲೆ ಮಧ್ಯಾಹ್ನ 12ರಿಂದ 4 ಗಂಟೆ, ಆಮೇಲೆ ಸಾಯಂಕಾಲ 9 ಮೇಲೆ 9 ಗಂಟೆ, ರಾತ್ರಿ 9 ಗಂಟೆಯಿಂದ ರಾತ್ರಿ ಎಂಡ್ ಆಫ್ ಸರ್ವಿಸಸ್ ತನಕ. ಈ ಸಮಯದಲ್ಲಿ ಟ್ರಾವೆಲ್ ಮಾಡಿದವರಿಗೆ ಸ್ಮಾರ್ಟ್ ಕಾರ್ಡ್ಸ್ ಅಲ್ಲಿ 10% ಡಿಸ್ಕೌಂಟ್ ಸಿಗುತ್ತೆ.
ಸದ್ಯ ದರ ಏರಿಕೆ ವಿಚಾರಕ್ಕೆ ಸಾಕಷ್ಟು ವಿರೋಧ ಕೇಳಿ ಬಂದಿದ್ದು, ಇದೀಗ ಮತ್ತೊಮ್ಮೆ ಪರಿಶೀಲನೆಗೆ BMRCL ಮುಂದಾಗಿದೆ. Veeresh Hiremath, Metro Bureau, Republic Kannada.
Metro ದರ ಏರಿಕೆ ವಿಚಾರ ಇದೀಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. bjp ನಂತರ ಇದೀಗ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಹಲವು ಮೆಟ್ರೋ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದರೆ, ಇತ್ತ BMRCL ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಕಣ್ಣೊರೆಸಿದೆ.
Namma metro silicon city Bengaluru ಜನರ ಸಂಚಾರಿಯ ಜೀವನಾಡಿ. ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಜನರು ಪ್ರಯಾಣ ಮಾಡ್ತಾ ಇದ್ರು. ಆದ್ರೀಗ BMRCL ಕೊಟ್ಟ ದರ ಏರಿಕೆ ಶಾಕ್ಗೆ namma metro ವಿರುದ್ಧ ಪ್ರಯಾಣಿಕರು ರೊಚ್ಚಿಗೆದ್ದಿದ್ದಾರೆ. Namma metro ಡಲ್, ಬಿಎಂಟಿಸಿ ಫುಲ್. Namma metro ticket ದರ ದುಪ್ಪಟ್ಟಾಗಿದ್ದು ಜನರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ಹೀಗಾಗಿ ಮೆಟ್ರೋದಲ್ಲಿ ಸಂಚಾರ ಮಾಡುತ್ತಿದ್ದವರು ಇದೀಗ ಬಿಎಂಟಿಸಿ ಬಸ್ ಹತ್ತುತ್ತಿದ್ದಾರೆ. ಇದರಿಂದಾಗಿ ಬಿಎಂಟಿಸಿಯಲ್ಲಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ. ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ವಿಭಿನ್ನ ಪ್ರತಿಭಟನೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದರು. Bengaluru ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನಗರದ ಹಲವು ಮೆಟ್ರೋ ನಿಲ್ದಾಣದ ಮುಂದೆ ಪ್ರೊಟೆಸ್ಟ್ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೇಂದ್ರ ಸರ್ಕಾರ ರಚಿಸಿರುವ ಸಮಿತಿಯ ಶಿಫಾರಸಿನಂತೆ ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಕೆ ಮಾಡಿದೆ ಅಂತ ಕಿಡಿಕಾರಿದ್ರು. ಇನ್ನು namma metro ವಿಚಾರದಲ್ಲಿ bjp ರಾಜಕಾರಣ ಮಾಡ್ತಾ ಇದೆ ಅಂತ ಕೇಸರಿ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟರು.
ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರ್. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ BMRCL ಇದೀಗ ಕಣ್ಣು ಒರೆಸುವ ತಂತ್ರ ಮಾಡಿದೆ. ಸ್ಮಾರ್ಟ್ ಕಾರ್ಡ್ಗೆ 5%ರಷ್ಟಿದ್ದ ರಿಯಾಯಿತಿ ದರ 10%ಕ್ಕೆ ಏರಿಕೆ ಮಾಡಿದೆ.
ಸ್ಮಾರ್ಟ್ ಕಾರ್ಡ್ ಮೇಲೆ ಮೊದಲಿಂದ ಅದು ಡಿಸ್ಕೌಂಟ್ 5% ಏನಿದೆ ಅದನ್ನ ಮುಂದುವರಿಸಿದ್ದಾರೆ. ಅದರಿಂದಲೇ ಇತ್ತ ಅಡಿಷನಲ್ 5% ಏನಿದೆ ಅದರಿಂದ ನೀವು ಆಫ್ ಪೀಕ್ ಅವರ್ ಟ್ರಾವೆಲ್ ಮಾಡಿದ್ರೆ ಇವಾಗ ಒಟ್ಟಾಗಿ ನಿಮ್ಗೆ 10% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಈ ಪೀಕ್ ಅವರ್ ಅನ್ನು ಕೂಡ ಅವರು ಡಿಫೈನ್ ಮಾಡಿದ್ದಾರೆ, ಸದ್ಯಕ್ಕೆ ಡಿಫೈನ್ ಮಾಡಿದ್ದಾರೆ. ಅದು ಇದು ಬೆಳಗ್ಗೆ ನಮ್ಮ ಟ್ರೈನ್ ಸರ್ವಿಸಸ್ ಯಾವಾಗ ಶುರು ಆಗುತ್ತೆ ಅಲ್ಲಿಂದ 8 ಗಂಟೆ ತನಕ, ಆಮೇಲೆ ಮಧ್ಯಾಹ್ನ 12ರಿಂದ 4 ಗಂಟೆ, ಆಮೇಲೆ ಸಾಯಂಕಾಲ 9 ಮೇಲೆ 9 ಗಂಟೆ, ರಾತ್ರಿ 9 ಗಂಟೆಯಿಂದ ರಾತ್ರಿ ಎಂಡ್ ಆಫ್ ಸರ್ವಿಸಸ್ ತನಕ. ಈ ಸಮಯದಲ್ಲಿ ಟ್ರಾವೆಲ್ ಮಾಡಿದವರಿಗೆ ಸ್ಮಾರ್ಟ್ ಕಾರ್ಡ್ಸ್ ಅಲ್ಲಿ 10% ಡಿಸ್ಕೌಂಟ್ ಸಿಗುತ್ತೆ.
ಸದ್ಯ ದರ ಏರಿಕೆ ವಿಚಾರಕ್ಕೆ ಸಾಕಷ್ಟು ವಿರೋಧ ಕೇಳಿ ಬಂದಿದ್ದು, ಇದೀಗ ಮತ್ತೊಮ್ಮೆ ಪರಿಶೀಲನೆಗೆ BMRCL ಮುಂದಾಗಿದೆ. Veeresh Hiremath, Metro Bureau, Republic Kannada.
Metro ದರ ಏರಿಕೆ ವಿಚಾರ ಇದೀಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. bjp ನಂತರ ಇದೀಗ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಹಲವು ಮೆಟ್ರೋ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದರೆ, ಇತ್ತ BMRCL ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಕಣ್ಣೊರೆಸಿದೆ.
Namma metro silicon city Bengaluru ಜನರ ಸಂಚಾರಿಯ ಜೀವನಾಡಿ. ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಜನರು ಪ್ರಯಾಣ ಮಾಡ್ತಾ ಇದ್ರು. ಆದ್ರೀಗ BMRCL ಕೊಟ್ಟ ದರ ಏರಿಕೆ ಶಾಕ್ಗೆ namma metro ವಿರುದ್ಧ ಪ್ರಯಾಣಿಕರು ರೊಚ್ಚಿಗೆದ್ದಿದ್ದಾರೆ.
Namma metro ಡಲ್, ಬಿಎಂಟಿಸಿ ಫುಲ್. Namma metro ticket ದರ ದುಪ್ಪಟ್ಟಾಗಿದ್ದು ಜನರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ಹೀಗಾಗಿ ಮೆಟ್ರೋದಲ್ಲಿ ಸಂಚಾರ ಮಾಡುತ್ತಿದ್ದವರು ಇದೀಗ ಬಿಎಂಟಿಸಿ ಬಸ್ ಹತ್ತುತ್ತಿದ್ದಾರೆ. ಇದರಿಂದಾಗಿ ಬಿಎಂಟಿಸಿಯಲ್ಲಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ. ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ವಿಭಿನ್ನ ಪ್ರತಿಭಟನೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದರು. Bengaluru ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನಗರದ ಹಲವು ಮೆಟ್ರೋ ನಿಲ್ದಾಣದ ಮುಂದೆ ಪ್ರೊಟೆಸ್ಟ್ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೇಂದ್ರ ಸರ್ಕಾರ ರಚಿಸಿರುವ ಸಮಿತಿಯ ಶಿಫಾರಸಿನಂತೆ ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಕೆ ಮಾಡಿದೆ ಅಂತ ಕಿಡಿಕಾರಿದ್ರು. ಇನ್ನು ನಮ್ಮ ಮೆಟ್ರೋ ವಿಚಾರದಲ್ಲಿ bjp ರಾಜಕಾರಣ ಮಾಡ್ತಾ ಇದೆ ಅಂತ ಕೇಸರಿ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟರು.
ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರ್. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ BMRCL ಇದೀಗ ಕಣ್ಣು ಒರೆಸುವ ತಂತ್ರ ಮಾಡಿದೆ. ಸ್ಮಾರ್ಟ್ ಕಾರ್ಡ್ಗೆ 5%ರಷ್ಟಿದ್ದ ರಿಯಾಯಿತಿ ದರ 10%ಕ್ಕೆ ಏರಿಕೆ ಮಾಡಿದೆ.
ಸ್ಮಾರ್ಟ್ ಕಾರ್ಡ್ ಮೇಲೆ ಮೊದಲಿಂದ ಅದು ಡಿಸ್ಕೌಂಟ್ 5% ಏನಿದೆ ಅದನ್ನ ಮುಂದುವರಿಸಿದ್ದಾರೆ. ಅದರಿಂದಲೇ ಇತ್ತ ಅಡಿಷನಲ್ 5% ಅದರಿಂದ ನೀವು ಆಫ್ ಪೀಕ್ ಅವರ್ ಟ್ರಾವೆಲ್ ಮಾಡಿದ್ರೆ ಇವಾಗ ಒಟ್ಟಾಗಿ ನಿಮ್ಗೆ 10% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಈ ಪೀಕ್ ಅವರ್ ಅನ್ನು ಕೂಡ ಅವರು ಡಿಫೈನ್ ಮಾಡಿದ್ದಾರೆ, ಸದ್ಯಕ್ಕೆ ಡಿಫೈನ್ ಮಾಡಿದ್ದಾರೆ. ಅದು ಇದು ಬೆಳಗ್ಗೆ ನಮ್ಮ ಟ್ರೈನ್ ಸರ್ವಿಸಸ್ ಯಾವಾಗ ಶುರು ಆಗುತ್ತೆ ಅಲ್ಲಿಂದ 8 ಗಂಟೆ ತನಕ, ಆಮೇಲೆ ಮಧ್ಯಾಹ್ನ 12ರಿಂದ 4 ಗಂಟೆ, ಆಮೇಲೆ ಸಾಯಂಕಾಲ 9 ಮೇಲೆ 9 ಗಂಟೆ, ರಾತ್ರಿ 9 ಗಂಟೆಯಿಂದ ರಾತ್ರಿ ಎಂಡ್ ಆಫ್ ಸರ್ವಿಸಸ್ ತನಕ. ಈ ಸಮಯದಲ್ಲಿ ಟ್ರಾವೆಲ್ ಮಾಡಿದವರಿಗೆ ಸ್ಮಾರ್ಟ್ ಕಾರ್ಡ್ಸ್ ಅಲ್ಲಿ 10% ಡಿಸ್ಕೌಂಟ್ ಸಿಗುತ್ತೆ.
ಸದ್ಯ ದರ ಏರಿಕೆ ವಿಚಾರಕ್ಕೆ ಸಾಕಷ್ಟು ವಿರೋಧ ಕೇಳಿ ಬಂದಿದ್ದು, ಇದೀಗ ಮತ್ತೊಮ್ಮೆ ಪರಿಶೀಲನೆಗೆ BMRCL ಮುಂದಾಗಿದೆ. Veeresh Hiremath, metro bureau, Republic Kannada.
Metro ದರ ಏರಿಕೆ ವಿಚಾರ ಇದೀಗ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. bjp ನಂತರ ಇದೀಗ ಕಾಂಗ್ರೆಸ್ ಕಾರ್ಯಕರ್ತರು ನಗರದ ಹಲವು ಮೆಟ್ರೋ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದರೆ, ಇತ್ತ BMRCL ಸ್ಮಾರ್ಟ್ ಕಾರ್ಡ್ ಬಳಕೆದಾರರಿಗೆ ಕಣ್ಣೊರೆಸಿದೆ.
Namma metro ಸಿಲಿಕಾನ್ ಸಿಟಿ Bengaluru ಜನರ ಸಂಚಾರಿಯ ಜೀವನಾಡಿ. ಟ್ರಾಫಿಕ್ ಕಿರಿಕಿರಿ ಇಲ್ಲದೆ ಜನರು ಪ್ರಯಾಣ ಮಾಡ್ತಾ ಇದ್ರು. ಆದ್ರೀಗ BMRCL ಕೊಟ್ಟ ದರ ಏರಿಕೆ ಶಾಕ್ಗೆ ನಮ್ಮ ಮೆಟ್ರೋ ವಿರುದ್ಧ ಪ್ರಯಾಣಿಕರು ರೊಚ್ಚಿಗೆದ್ದಿದ್ದಾರೆ. Namma metro ಡಲ್, ಬಿಎಂಟಿಸಿ ಫುಲ್. Namma metro ticket ದರ ದುಪ್ಪಟ್ಟಾಗಿದ್ದು ಜನರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ಹೀಗಾಗಿ ಮೆಟ್ರೋದಲ್ಲಿ ಸಂಚಾರ ಮಾಡುತ್ತಿದ್ದವರು ಇದೀಗ ಬಿಎಂಟಿಸಿ ಬಸ್ ಹತ್ತುತ್ತಿದ್ದಾರೆ. ಇದರಿಂದಾಗಿ ಬಿಎಂಟಿಸಿಯಲ್ಲಿ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳವಾಗಿದೆ.
ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ವಿಭಿನ್ನ ಪ್ರತಿಭಟನೆ. ಮೆಟ್ರೋ ದರ ಏರಿಕೆ ಖಂಡಿಸಿ ಕಾಂಗ್ರೆಸ್ ನಾಯಕರು ಪ್ರತಿಭಟನೆ ನಡೆಸಿದರು. Bengaluru ಉತ್ತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ನಗರದ ಹಲವು ಮೆಟ್ರೋ ನಿಲ್ದಾಣದ ಮುಂದೆ ಪ್ರೊಟೆಸ್ಟ್ ನಡೆಸಿ ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೇಂದ್ರ ಸರ್ಕಾರ ರಚಿಸಿರುವ ಸಮಿತಿಯ ಶಿಫಾರಸಿನಂತೆ ಮೋದಿ ಸರ್ಕಾರ ಅವೈಜ್ಞಾನಿಕವಾಗಿ ಮೆಟ್ರೋ ದರವನ್ನ ಏರಿಕೆ ಮಾಡಿದೆ ಅಂತ ಕಿಡಿಕಾರಿದ್ರು. ಇನ್ನು ನಮ್ಮ ಮೆಟ್ರೋ ವಿಚಾರದಲ್ಲಿ bjp ರಾಜಕಾರಣ ಮಾಡ್ತಾ ಇದೆ ಅಂತ ಕೇಸರಿ ನಾಯಕರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕೌಂಟರ್ ಕೊಟ್ಟರು.
ಅಲ್ಲಿ ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ ಆಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ರದ್ದು 50-50% ಪಾರ್ಟ್ನರ್. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ, ಅದು ಆಟೋಮೆಟಿಕ್ ಆಗಿ ಅವ್ರು ತೀರ್ಮಾನ ಮಾಡ್ತಾರೆ.
ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿರುವ BMRCL ಇದೀಗ ಕಣ್ಣು ಒರೆಸುವ ತಂತ್ರ ಮಾಡಿದೆ. ಸ್ಮಾರ್ಟ್ ಕಾರ್ಡ್ಗೆ 5%ರಷ್ಟಿದ್ದ ರಿಯಾಯಿತಿ ದರ 10%ಕ್ಕೆ ಏರಿಕೆ ಮಾಡಿದೆ.
ಸ್ಮಾರ್ಟ್ ಕಾರ್ಡ್ ಮೇಲೆ ಮೊದಲಿಂದ ಅದು ಡಿಸ್ಕೌಂಟ್ 5% ಏನಿದೆ ಅದನ್ನ ಮುಂದುವರಿಸಿದ್ದಾರೆ. ಅದರಿಂದಲೇ ಇತ್ತ ಅಡಿಷನಲ್ 5% ಏನಿದೆ ಅದರಿಂದ ನೀವು ಆಫ್ ಪೀಕ್ ಅವರ್ ಟ್ರಾವೆಲ್ ಮಾಡಿದ್ರೆ ಇವಾಗ ಒಟ್ಟಾಗಿ ನಿಮ್ಗೆ 10% ಅಷ್ಟು ಡಿಸ್ಕೌಂಟ್ ಸಿಗುತ್ತೆ. ಈ ಪೀಕ್ ಅವರ್ ಅನ್ನು ಕೂಡ ಅವರು ಡಿಫೈನ್ ಮಾಡಿದ್ದಾರೆ, ಸದ್ಯಕ್ಕೆ ಡಿಫೈನ್ ಮಾಡಿದ್ದಾರೆ. ಅದು ಇದು ಬೆಳಗ್ಗೆ ನಮ್ಮ ಟ್ರೈನ್ ಸರ್ವಿಸಸ್ ಯಾವಾಗ ಶುರು ಆಗುತ್ತೆ ಅಲ್ಲಿಂದ 8 ಗಂಟೆ ತನಕ, ಆಮೇಲೆ ಮಧ್ಯಾಹ್ನ 12ರಿಂದ 4 ಗಂಟೆ, ಆಮೇಲೆ ಸಾಯಂಕಾಲ 9 ಮೇಲೆ 9 ಗಂಟೆ, ರಾತ್ರಿ 9 ಗಂಟೆಯಿಂದ ರಾತ್ರಿ ಎಂಡ್ ಆಫ್ ಸರ್ವಿಸಸ್ ತನಕ. ಈ ಸಮಯದಲ್ಲಿ ಟ್ರಾವೆಲ್ ಮಾಡಿದವರಿಗೆ ಸ್ಮಾರ್ಟ್ ಕಾರ್ಡ್ಸ್ ಅಲ್ಲಿ 10% ಡಿಸ್ಕೌಂಟ್ ಸಿಗುತ್ತೆ.
ಸದ್ಯ ದರ ಏರಿಕೆ ವಿಚಾರಕ್ಕೆ ಸಾಕಷ್ಟು ವಿರೋಧ ಕೇಳಿ ಬಂದಿದ್ದು, ಇದೀಗ ಮತ್ತೊಮ್ಮೆ ಪರಿಶೀಲನೆಗೆ BMRCL ಮುಂದಾಗಿದೆ. Veeresh Hiremath, Metro Bureau, Republic Kannada.